ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಈ ವಿಚಾರವನ್ನ ತಮಗೆ ತಿಳಿಸಿದ್ದಾರೆ. ಇಡೀ ಜಗತ್ತಿಗೆನೆ ದೊಡ್ಡಣ್ಣ ಅಂತ ಕರೆಸ್ಕೊಳ್ತಾ ಇರ್ತಕ್ಕಂತಹ ಅಮೆರಿಕದ ಕುತಂತ್ರವನ್ನ ಈ ದೇಶದ ಹಲವಾರು, ಈ ರಾಜ್ಯದ ಮತ್ತು ಈ ದೇಶದಲ್ಲಿರ್ತಕ್ಕಂಥ, ಈ ಜಗತ್ತಲ್ಲಿರ್ತಕ್ಕಂತಹ ಹಲವಾರು ದೇಶಗಳು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂತ ಹೇಳಿದ್ರೆ, ಅಮೆರಿಕ ಪ್ರತಿನಿತ್ಯ ಇಡೀ ಇವತ್ತು ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂತಹ ದೇಶಗಳ ಮೇಲೆ, ಬಡ ರಾಷ್ಟ್ರಗಳ ಮೇಲೆ ತನ್ನ ಆಕ್ರಮಣಗಳನ್ನ ಏರುವುದರ ಮುಖಾಂತರವಾಗಿ ಆ ದೇಶವನ್ನ ಇವತ್ತು ಆ ದೇಶದ ಸಂಪತ್ತೆಲ್ಲವನ್ನ ಲೂಟಿ ಹೊಡಿತಕ್ಕಂತ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದಾರೆ. ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಅಮೆರಿಕದ ಜೊತೆ ಸ್ನೇಹ ಮಾಡ್ತಕ್ಕಂಥದ್ದು ನಮ್ಮ ಭಾರತದ ಒಂದು ಹಿರಿಮೆ ಎನ್ನುವಂತ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ. ಆದ್ರೆ ಅಮೆರಿಕ ಮಾಡ್ತಾ ಇರ್ತಕ್ಕಂಥ ಕುತಂತ್ರವನ್ನ, ಅಮೆರಿಕ ಮಾಡ್ತಾ ಇರ್ತಕ್ಕಂಥ ಲೂಟಿಯನ್ನ, ಅಮೆರಿಕ ಜಗತ್ತಿನ ಹಲವಾರು ರಾಷ್ಟ್ರಗಳ ಮೇಲೆ ನಡೆಸ್ತಾ ಇರ್ತಕ್ಕಂಥ ದಾಳಿಯ ಹುನ್ನಾರವನ್ನ ನಾವು ಸರಿಯಾದ ರೀತಿಯಲ್ಲಿ ಅರ್ಥವನ್ನ ಮಾಡ್ಕೊಳ್ಬೇಕು. ಅಮೆರಿಕ ನಿಂತಿರ್ತಕ್ಕಂಥದ್ದೇ ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡ್ತಕ್ಕಂಥ ಕೈಗಾರಿಕೆಗಳ ಆಧಾರದ ಮೇಲೆ. ಜಗತ್ತಿನಲ್ಲಿ ಏನಾದ್ರೂ ಶಾಂತಿ ನೆಲೆಸಿ ಯುದ್ಧಗಳು ದೇಶದಿಂದ ದೇಶಕ್ಕೆ ಯುದ್ಧಗಳು ನಡೀಲಿಲ್ಲ ಅಂತಂದ್ರೆ ಅಮೆರಿಕದ ವ್ಯಾಪಾರ ನಿಂತೋಗುತ್ತೆ. ಆ ವಿಮೆ ಅಮೆರಿಕದ ವ್ಯಾಪಾರ ನಡಿಬೇಕು ಅಂತ ಹೇಳಿದ್ರೆ ದೇಶ ದೇಶಗಳ ನಡುವೆ ಯಾವಾಗಲೂ ಸಂಘರ್ಷ ನಡಿಬೇಕು, ಯಾವಾಗಲೂ ಯುದ್ಧ ನಡಿಬೇಕು. ಆ ದೇಶಗಳು ಅಮೆರಿಕದ ಅಮೆರಿಕದಲ್ಲಿ ಅವರ ಯುದ್ಧ ಸಾಮಗ್ರಿಗಳನ್ನ ಖರೀದಿ ಮಾಡಬೇಕು. ಆಗ ಮಾತ್ರನೇ ಅಮೆರಿಕದ ಆರ್ಥಿಕತೆ ಮುಂದುವರಿಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು. ಇದು ಒಂದ್ ಕಡೆ ಇರುವಾಗ್ಲೇ ಈ ನಮ್ಮ ದೇಶದಲ್ಲಿರ್ತಕ್ಕಂತಹ ನರೇಂದ್ರ ಮೋದಿ ಅವರು ಅಮೆರಿಕದ ಉಪಾಧ್ಯಕ್ಷರಾದಂತಹ ಜೆ ಡಿ ವ್ಯಾನ್ಸ್ ಅವ್ರನ್ನ ಆಹ್ವಾನ ಮಾಡೋದ್ರ ಮುಖಾಂತರವಾಗಿ ಭಾರತ ದೇಶದಲ್ಲಿರ್ತಕ್ಕಂತಹ ಕೃಷಿ ಉತ್ಪನ್ನಗಳೆಲ್ಲವನ್ನೂ ದಿವಾಳಿ ಮಾಡಿಸಿ ಅಮೆರಿಕ ದೇಶದ ಕೃಷಿ ಉತ್ಪನ್ನಗಳು, ಹೈನುಗಾರಿಕೆ, ಮೀನುಗಾರಿಕೆ ಉತ್ಪನ್ನಗಳು ಸೇರಿದಂತೆ ಭಾರತ ದೇಶಕ್ಕೆ ಮುಕ್ತವಾಗಿ ಬರ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ತಾ ಇದ್ದಾರೆ. ತೆರಿಗೆ ರಹಿತವಾದಂತಹ ಒಪ್ಪಂದ.